ನೀನು ದ್ರೋಣರು ಅವನು ಒಬ್ಬನೇ ಕಾಡನ್ನು ಅಲಿತಿರೋ ಸಮಯ ನೋಡಿ, ನಿನ್ನ ಗುರು ಯಾರು, ನೀನು ಬಿಲ್ವಿದ್ಯೆ ಎಲ್ಲಿ ಕಲಿತೆ ಅಂತ ಪ್ರಶ್ನೆಗಳ ಸುರಿಮಳೆಯ ಸುರಿಸಿದ್ರಂತೆ.
ಇಲ್ಲ ಇಲ್ಲ, ಅವನೇ ಹೇಳಿದ್ದು ದ್ರೋಣರೇ ನನ್ನ ಗುರುಗಳು ಅಂತ.
ತಾವು ಮಾಡಿದ ಅವಮಾನ ದ್ರೋಣರಿಗೆ ಮರೆತೆ ಹೋಗಿತ್ತೋ ಅಥವಾ ನೆನಪೇ ಇರಲಿಲ್ವೋ?
ಆಗ ಅವರು ದ್ರೋಣರು ಕೇಳಿದ್ರು, ನಾನು ನಿನ್ನ ಗುರುವಾಗಿದ್ದರೆ ನನಗೆ ಗುರುದಕ್ಷಿಣೆ ಸಲ್ಲಿಸಬೇಕು ಅಂತ ಆಜ್ಞಾಪಿಸಿದರು.
ಏಕಲವ್ಯನಿಗೆ ಆಶ್ಚರ್ಯ. ಅವಮಾನ ಮಾಡಿ ಮುಖ ತಿರುಗಿಸಿಕೊಂಡವರಿಗೆ ಗುರು ದಕ್ಷಿಣ ಯಾಕೆ ಅಂತ. ಅದಕ್ಕೆ ನೀನು ಅವನನ್ನು ಬಲವಾಗಿ ನೆಲಕದಮಿ ಹಿಡಿದೆ. ಮೊದಲೇ ಮಾತಾಡಿಕೊಂಡಿರೋ ಹಾಗೆ ದ್ರೋಣರವನ ಬಲಗೈ ಹೆಬ್ಬಟ್ಟನ್ನು ಒಂದೇಟಿಗೆ ಕಚಕ್ಕಂದು ಕಡಿದು ಬೆಟ್ಟನ್ನು ಮೇಲೆ ತೋರಿಸಿ ಗುರುದಕ್ಷಿಣೆ ಗುರುದಕ್ಷಿಣೆ ಅಂತ ಕೇಕೆ ಹಾಕುತ್ತಾ ಕೂಗಿದರು.
ಸುಳ್ಳು ಸುಳ್ಳು, ಇದೆಲ್ಲ ಬರೀ ಸುಳ್ಳು. ಏಕಲವ್ಯ ದ್ರೋಣರ ಮೂರ್ತಿಯನ್ನು ಮಾಡಿಕೊಂಡು ಅದರ ಮುಂದೆ ವಿದ್ಯಾಭ್ಯಾಸ ಮಾಡುತ್ತಿದ್ದುದು, ದ್ರೋಣರು ಗುರುದಕ್ಷಿಣೆ ಕೇಳಿದ ತಕ್ಷಣ ಹಿಂದೂ ಮುಂದೆ ನೋಡದೆ ತನ್ನ ಹೆಬ್ಬಟ್ಟನ್ನು ಕತ್ತರಿಸಿಕೊಟ್ಟದ್ದು ಲೋಕಕ್ಕೆ ಗೊತ್ತಿರುವ ವಿಷಯ.
ಆದರೆ ಲೋಕಕ್ಕೆ ಗೊತ್ತಿಲ್ಲದೆ ಇರೋದು ಏಕಲವ್ಯನು ತನ್ನ ಬಿಲ್ಲು ಬಾಣಗಳನ್ನು ವರ್ಷಾನುಗಟ್ಟಲೆ ಮುಟ್ಟದೆ ವ್ಯತಿಸಿದ್ದು. ತಮ್ಮ ಶೌರ್ಯವನ್ನು ಮುಚ್ಚಿಸಿಕೊಳ್ಳಕ್ಕೆ ಏಕಲವ್ಯ ಎಂಥ ಶಿಷ್ಯ ಅಂತ ಹೊಗಳಿಬಿಟ್ರು. ನಿಮ್ಮನ್ನೇ ಆಳಿಸಿಕೊಳ್ಳೋ ಈ ಜನ ನಿಮ್ಮ ಕಥೆನೇ ನಂಬಿದರು. ಇಂಥ ಬೆಳದಿಂಗಳ ರಾತ್ರಿಯಲ್ಲಿ ನಮ್ಮ ಅಜ್ಜಂದಿರು ಅವರಜ್ಜಂದಿರಿಂದ ಕೇಳಿ ಬಂದ ಕಥೆಗಳು, ಆ ಕಥೆಗಳು ಕೇಳಿದರೆ ನಮಗೆ ಬೇರೆ ಸತ್ಯಗಳನ್ನೇ ಹೇಳುತ್ತಿದ್ದವು.
ನೋಡು, ಈಗ ಹಳೆ ಕಥೆಗಳನ್ನೆಲ್ಲ ಎತ್ತಿ ಏನು ಪ್ರಯೋಜನ? ಅವಾಗ ಏನಾಗಿತ್ತು ಅನ್ನೋದು ನನಗೆ ಮರೆತೇ ಹೋಗಿದೆ.
ನಿನಗೇನೋ ಮರೆತು ಹೋದ ವಿಷಯ ಆಗಿರಬಹುದು, ಆದರೆ ಕೆಲವೊಂದು ಸಲ ಈ ಕಗ್ಗಾಡಲ್ಲಿ ಏಕಲವ್ಯನ ಅಳು ನಮಗಿನ್ನೂ ಕೇಳುತ್ತೆ. ನಿಮ್ಮಂತವರು ಈ ಕಾಡಿನಲ್ಲಿ ಕಂಡರೆ ನಾವು ನಿಮ್ಮೆದುರು ಬರೋದಿಲ್ಲ, ಪಕ್ಕಕ್ಕೆ ತಿರ್ಗೋತೀವಿ. ಯಾಕೆ ಗೊತ್ತಾ?
ಯಾಕೆ?
ಹೆದರಿಕೆಯಿಂದ ಅಲ್ಲ, ಅಸಹ್ಯದಿಂದ, ಹೇಸಿಗೆಯಿಂದ.
ಮತ್ತೆ ಏ ಮುಚ್ಚೋ ಬಾಯಿ. ಏಕಲವ್ಯನ ಒಂದು ಯಾವ್ದೋ ಹಳೆ ಕಥೆಯನ್ನು ಇಟ್ಕೊಂಡು ಬಾಯಿಗೆ ಬಂದಂಗ ಬಯಬೇಡ. ಏಕಲವ್ಯನಿಗೂ ನಿಮಗೂ ಎಲ್ಲಿಯ ಸಂಬಂಧ? ಅವನು ಮಹಾನುಭಾವ.
ಏನು ಹಾಗೆ ಹೇಳೋದು ತುಂಬಾ ಅನುಕೂಲ. ಆದರೆ ಏಕಲವ್ಯನು ನಮ್ಮ ಹಾಗೆ ಬೇಡ, ಬೇಟೆಗಾರ, ನೆನಪಿರಲಿ.
ಅರ್ಜುನ ಬಂದೆ. ಅರ್ಜುನ,
ಹಾ, ಬಂದಿದ್ದಾನೆ. ನಿನ್ನ ಹತ್ರ ಬರೋಕೆ ಹಿಂದೆ ಮುಂದೆ ನೋಡ್ತಾ ಇದ್ದಾನೆ.
ಅರ್ಜುನ, ನನ್ನ ಮೈ ನಿನ್ನ ತಬ್ಬುಕಿಗಾಗಿ ಕಾತರಿಸುತ್ತಾ ಇದೆ. ಸಾವಿನಂಚಲ್ಲಿರುವ ನಾನು ಕೊನೆ ಉಸಿರು ಎಳೆದು ಕಣ್ಣು ಮುಚ್ಚುತ್ತೇನೆ.
ಕೃಷ್ಣ, ನನಗೂ ಅದು ಎಂಥ ಪ್ರಿಯವಾದ ವಿಷಯ ಅಂತ ನಿನಗೂ ಗೊತ್ತು. ಆದರೆ
ಆದರೆ ಏನು? ಆದರೆ
ಹೇಳಲಾರೆ ಕೃಷ್ಣ, ನಾನು ಹೇಳಲಾರೆ.
ನಿನ್ನ ಸ್ಪರ್ಶವಾಗುವ ತನಕ ಹಾಗೆ ನಾನು ಸಾಯುವುದಿಲ್ಲ. ನನ್ನ ಪ್ರೀತಿಯ ಅರ್ಜುನ ನನ್ನನ್ನು ಮುಟ್ಟಿ ಸವರಿ ಸಂತೈಸಲೇಬೇಕು.
ಇಲ್ಲ ಕೃಷ್ಣ, ಇಲ್ಲ. ದಯವಿಟ್ಟು ನಿನ್ನ ಪ್ರೀತಿಯ ಜಾಲದಲ್ಲಿ ಸಿಕ್ಕಿಸಿ ನನ್ನನ್ನು ಕಟ್ಟಿ ಹಾಕಬೇಡ, ನನ್ನನ್ನು ಪರೀಕ್ಷೆಗೆ ಒಡ್ಡಬೇಡ.
ಸಾಯಿಸ್ಬಿಡ್ತಾನ ಕೃಷ್ಣನ, ಸಾಯಿಸ್ಬಿಡ್ತಾನ ಅವನ್ನ ಅರ್ಜುನ್, ಸಾಯಿಸ್ಬಿಡ್ತಾನ.
ನಿನ್ನನ್ನು ಮುಟ್ಟಲು
ಏ ನಾನು ಸತ್ತೋದ್ನೆ, ನಾನು ಸತ್ತೋದ್ನೆ.
ನನಗೆ ಜೀವ ಭೀತಿ ಕೃಷ್ಣ, ಅರ್ಥ ಮಾಡ್ಕೋ.
ಅಯ್ಯೋ
ಅರ್ಜುನ ಸತ್ತು ಹೋದಾಗೆ ಕಾಣ್ತಾ ಇಲ್ಲ, ಉಸಿರಾಡ್ತಾ ಇದ್ದಾನೆ.
ಅರ್ಜುನ,
ನೀನಿಲ್ಲಿ ಬರುವಾಗ ನಾರದರು ಸಿಕ್ಕಿದ್ದರೆ
ಹೌದು ಕೃಷ್ಣ,
ಅಂದುಕೊಂಡೆ ಹೀಗಾಗಬಹುದು ಅಂತ ಊಹಿಸಬಲ್ಲ ಬುದ್ಧಿವಂತ ಅವನೊಬ್ಬನೇ. ನನ್ನನ್ನು ಮುಟ್ಟಬೇಡ ಅಂತ ನಿನ್ನನ್ನು ಹೆದರಿಸಿರಬೇಕು.
ಆದರೆ ನಾರದರು ಮಾತುಗಳು ನನಗೆ ಎಚ್ಚರಿಕೆ ನೀಡಿದವು.
ಆಪ್ತನಾದ ಜೀವ ಸಾವಿನಂಚಲ್ಲಿರುವಾಗಲೂ ಅವನ ಎಚ್ಚರಿಕೆ ಮಾತು ಮುಖ್ಯವಾಯಿತೆ. ಒಂದು ಮಾತು ನೆನಪಿಡು ಅರ್ಜುನ, ನಾನು ಸತ್ತ ಕೂಡಲೇ ಸಂಕಷ್ಟಗಳೆಲ್ಲ ದೂರವಾಯಿತು ಅಂತ ತಿಳಿಯಬೇಡ. ನೀವು ನನ್ನ ಹಿಂಬಾಲಿಸಲೇಬೇಕು.
ಅದರ ಚಿಂತೆ ಬಿಡು ಕೃಷ್ಣ.
ಗುರು ಸತ್ತ ಕೂಡಲೇ ಶಿಷ್ಯನು ಸಾಯಬೇಕೆ?
ಕೃಷ್ಣ ನನಗೆ ಗುರುವಿಗಿಂತಲೂ ಹೆಚ್ಚು, ಅವನು ನಮ್ಮ ದೈವ.
ಹಾಗಿದ್ದರೆ ನೀನ್ಯಾಕೆ ಅವನನ್ನು ಮುಟ್ಟುವುದಿಲ್ಲ? ಅವನಿಲ್ಲದೆ ಲೋಕದಲ್ಲಿ ನೀನು ಮಾಡುವುದಾದರೂ ಏನು?
ಬಾ ಅರ್ಜುನ.
ಇಲ್ಲ ಕೃಷ್ಣ, ಇಲ್ಲ. ನಾರದರ ಮಾತು ನನ್ನ ಬೆನ್ನಿಗಿದೆ. ಇದೇ ನನ್ನ ಸಂದಿಗ್ಧ.
ಬೇರೆಯವರ ಕೈಗೊಂಬೆಗಳಾಗಿ ಮೆರೆದ ನಿಮಗೆ ಭ್ರಮೆಗಳು ತಲೆಗೆ ಚೆನ್ನಾಗಿ ಹತ್ತಿಬಿಟ್ಟಿವೆ. ಅದರಿಂದ ಬಿಡಿಸಿಕೊಳ್ಳಿ.
ಅಯ್ಯೋ
ಕಣ್ಣು ಬಿಟ್ಟು ನೋಡಿ. ಅರ್ಜುನ ಸತ್ತು ಹೋದಾಗೆ ಕಾಣ್ತಾ ಇದ್ದಾನೆ. ಇವನನ್ನು ಮೇಲೆತ್ತಲೆ.
ಮುಟ್ಟಬೇಡ, ಸತ್ತವನು ಹಾಗೆ ಬಿಡು, ತಾನೇ ಪಕ್ಕಕ್ಕೆ ಹೊರಡುತ್ತಾನೆ.
ಅರ್ಜುನ, ಉಸಿರಾಡ್ತಾ ಇಲ್ಲ, ಅವರನ್ನು ಮುಟ್ಟಲೆ?
ಹಾಗೆ ಬಿಡು, ಸ್ವಲ್ಪ ಹೊತ್ತು ಆದ ಮೇಲೆ ಎಲ್ಲವೂ ಮುಗಿದಿರ್ತದೆ.
ಅರ್ಜುನ!